ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಲೋ,
ಹಲೋ, ಹೇಳ್ರಿ. ಯಾರು? ನರಸಿಂಹಣ್ಣಲ್ಲ, ನರಸಿಂಹರಾಜು.
ನರಸಿಂಹರಾಜಣ್ಣ.
ಹ್ಞೂ, ಹೇಳಿ.
ಉಸ್ ಹ್ಯಾಪಿ ನ್ಯೂ ಇಯರ್.
ನಂಗೆ ಕನ್ನಡ ಗೊತ್ತಾಗಲ್ಲ ಅಲ್ಲ, ಕನ್ನಡ ಗೊತ್ತಾಗ ಇದು ಕನ್ನಡ ಅಲ್ಲ, ಹೇಳಿ.
ಉಸ್ ಹ್ಯಾಪಿ ನ್ಯೂ ಇಯರ್, ಉಸ್ ಹ್ಯಾಪಿ ನ್ಯೂ ಇಯರ್, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು ಸ್ವಾಮಿ. ಇದು ಗುಡ್ ಮಾರ್ನಿಂಗ್, ಇದು good good night.
ಹಾಂ,
ಗುಡ್ ನೈಟ್ ಸ್ವಾಮಿ.
ಎಲ್ಲಿದೆಯಾ ನರಸಿಂಹಣ್ಣ?
ನಾನು ಇದು ಇವಾಗ ಉಂಡು ಕೈ ತೊಳ್ಕೊಂತ ಇದ್ದೀನಿ.
ಎಲ್ಲಿ?
ಮನೆಗೆ ಸ್ವಾಮಿ.
ಅಣ್ಣ?
ಹೇಳಿ.
ಫುಲ್ ಪಾರ್ಟಿ, ಮಟನ್, ಚಿಕನ್, ಎಣ್ಣೆ ಎಲ್ಲ ಐತೆ, ಬಾರಣ್ಣ.
ನಂದು ಇಲ್ಲ ಇಷ್ಟೇ ಸ್ವಾಮಿ, ಆರು ಐದುವರೆ ಆರು ಗಂಟೆ ಕ್ಲೋಸು.
ಯಾಕಣ್ಣ?
ಕಣ್ಣು ಸ್ವಲ್ಪ ಡಿ ಎಲ್ ಆಗ್ಯಾವೆ, ಇದಂತ ಡಿ ಎಲ್ ಆಗ್ಯಾವೆ.
ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ.
ಓ, ಡಿ ಎಲ್ ಆಗ್ಯಾವೆ.
ಅಲ್ವಾ? ಹಲೋ.
ಹಲೋ.
ಮನೇಲಿದ್ದೀಯಣ್ಣ?
ಹ್ಞೂ ಸ್ವಾಮಿ.
ದೊಡ್ಡ ಹೆಂಡ್ತಿ ಮನೆಗ, ಚಿಕ್ಕ ಹೆಂಡ್ತಿ ಮನೆಗ?
ದೊಡ್ಡ ದೊಡ್ಡ ಹೆಂಡ್ತ.
ದೊಡ್ಡ ಹೆಂಡ್ತಿ ಮನೆಗಿದ್ಯಾ, ಚಿಕ್ಕ ಹೆಂಡ್ತಿ ಮನೆಗಿದ್ಯಾ?
ಹಲೋ.
ಅಣ್ಣ, ಯಾವ ಮನೆಗಿದ್ಯಾ?
ನಮ್ಮ ಮನೆಗಿದ್ದೀನಿ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗ, ಗೊಲ್ರಮ್ಮನ ಮನೆಗ, ನಿಮ್ಮ ಮನೆಗ?
ಅಯ್ಯೋ ಅಂತ ಇದು ರಾಂಗ್ ನಂಬರಿಗೆ ಮಾಡಿದಿರ ನೋಡಿ.
ಇಲ್ಲ ಅಣ್ಣ, ಕರೆಕ್ಟ್ ನಂಬರು. ನೀನು ಯಾವ ಮನೆಗಿದ್ದೀಯ ಹೇಳಣ್ಣ, ಅಲ್ಲಿಗೆ ಬರ್ತೀನಿ.
ನಮ್ಮೂರು ಬಳ್ಳಾಪುರದಾಗ. ನಿಮ್ಮ ಎದುರು ಸಿಗ್ತೇನೆ ನಾ. ಬಳ್ಳಾಪುರ ಸ್ವಾಮಿ, ನಮ್ಮದು ಬಳ್ಳಾಪುರ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಓಹೋ, ಹೊಸ ವರ್ಷ ಆಗಂಗ್ ಕಾಣ್ತೈತಿ ಇವತ್ತು. ಹ್ಮ್. ಆಯ್ತು, ಆ, ನಾಳೆ ಬರ್ತೀನಿ ಬಿಡ್ರಿ, ನಾಳೆ ಬರ್ತೀನಿ.
ಅಣ್ಣ, ಗೊಲ್ರಮ್ಮನ್ ಗೊಲ್ರಮ್ಮನ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ ಮನೆಗೆ ಹೋಗಿಲ್ವಾ?
ಆಯ್ತು.
ಅದು ಪಂಚ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವ ಇದು.
ಅಣ್ಣ.
ಅಣ್ಣ, ಹೊಸ ಹೊಸ ವರ್ಷ ಸು- ಹೊಸ ವರ್ಷ ಹೊಸ ವರ್ಷ ಶುಭಾಶಯಗಳು.
ಅಣ್ಣ. ಅಣ್ಣ. ಅಣ್ಣ, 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 ಅಣ್ಣ.
ನೀನು ಹೊಸ ವರ್ಷದ ಆಯ್ತು ಆಯ್ತು ಆಯ್ತು.
ಅಣ್ಣ, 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 ಸುಮ್ಮನಿರು, ನಾನು ಮಾತಾಡ್ತಿದ್ದೀನಲ್ಲ. ಉಸ್ ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಹೊಸ ವರ್ಷ ಶುಭಾಶಯ ಅಣ್ಣ. ಹ್ಞೂ, ಆಯ್ತು ಅಣ್ಣ.
ಹಾ.
ಆಯ್ತು.
ನೀನು ಹೇಳು.
ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ ಮನೆಗಿದ್ಯಾ, ಗೊಲ್ರಮ್ಮನ ಮನೆಗಿದ್?
ನೀನು ಆ, ಮನೆಗೆ ಗಲಾಟೆ.
ಹಲೋ. ಅಣ್ಣ.
ಆಯ್ತು ಆಯ್ತು ಅಣ್ಣ.
ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನಗೆ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಇದು ಹಾಂ, ನಾವು ಇನ್ನ ಬರ್ತಡೇ ಇನ್ನು ಲೇಟು.
ಬರ್ತಡೇ?
ಹಾಂ.
ಎಷ್ಟು ಗಂಟೆಗೆ ನೀನು ಬರ್ತಡೇ?
ಇದು ಹನ್ನೆರಡಿಗೆ ಅಲ್ಲ, ಹೊಸ ವರ್ಷ ಮಾಡ್ತಾರೆ ಇವತ್ತು ಹನ್ನೆರಡು ಗಂಟೆಗೆ.
ಯಾರು?
ಇಲ್ಲಿ ಹುಡುಗರು ಮನೆಗೆ ಎಲ್ಲ ಮಾಡ್ತಾರೆ, ಇದು ಕೇಕ್ ತಂದವ್ರೆ, ಹೊಸ ವರ್ಷ ಮಾಡ್ತಾರೆ.
ಅಲ್ಲಣ್ಣ.
ಹ್ಞೂ.
ನೀನು ರತ್ನಮ್ಮನ ಮನೆಗೆ ಮಾಡ್ತೀಯೋ, ಗೊಲ್ರಮ್ಮನ ಮನೆಗೆ ಮಾಡ್ತೀಯೋ, ಪಾರ್ವತಿ ಮನೆಗೆ ಮಾಡ್ತೀಯೋ, ಇಲ್ಲ ನಿಮ್ಮ ನಿಮ್ಮ ಮನೆಗೆ ಬಳ್ಳಾಪುರದಾಗ ಮಾಡ್ತೀಯೋ?
ಅಯ್ಯೋ ಅಯ್ಯೋ ನಾ ಆ, ಆಯ್ತು. ಆ, ಇದು ಹೆಂಗ್ ಸೌಂಡ್ ಕಮ್ಮಿ ಮಾಡೋದು? ಆ, ಆಯ್ತು ಆಯ್ತು ಸರ್.
ಹಲೋ.
ಅಣ್ಣ ಪಾರ್ವತಿ ಮನೆಗೆ ಹೋಗಿಲ್ವಾ?
ಪರಮಾತ್ಮ
ಅಣ್ಣ ತಿಪ್ ಅಣ್ಣ ತಿಪ್ಟು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ಸತ್ತಳ ಪೀಠಕ್ಕೆ ಹೋದ್ರು ತಪ್ಪಿಲ್ವಲ್ಲ, ಇದೇನೋ ಇದು ಉಪವಾಸ ಹೋದ್ನಲ್ಲ.
ಅಣ್ಣ the Tiptur ರತ್ನಮ್ಮನ ಮನೆಗೆ ಹೋಗಿಲ್ವಾ?
ನಿಮ್ಮ ಅವ್ವ ಮನೆಗೆ ಹೋಗಿದ್ದೀನಿ ನೀ. ಆಯ್ತು, ರಾಂಗ್ ನಂಬರ್.
ಅಕ್ಕ ಅಕ್ಕಂಗೆ ಕೊಡು, ಅಕ್ಕ ನಿಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ ನಾನು, ಹೇಳ್ತೀನಿ ಎಲ್ಲ. ಅಕ್ ಅಣ್ಣನ ಕಳಿಸ್ಕೊಡ್ರಿ ಚಿಕ್ಕೆಂಟಿ ಮನೆಗೆ, ಗೊಲ್ರಮ್ಮನ ಮನೆಗೆ ಎಲ್ಲ ಕಳಿಸ್ಕೊಡ್ರಿ ಅಂತ ಹೇಳ್ತೀನಿ, ಕೊಡೋಣ.
ಯಾರು ಇವರು? ನಮಸ್ಕಾರ ಸರ್, ಆಯ್ತು, ಗುಡ್ ನೈಟ್, ಗುಡ್ ನೈಟ್.
ಅಲ್ಲ ಕೊ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗೆ ಕೊಡು. ನಾನು ರೀ
ನೀನ್ ನಿಮ್ಮ ಅಪ್ಪ ಎಲ್ಲ ಕುಡಿದ್ರೆ ಐತಲ್ಲ ಮಗ ಇವತ್ತು. ಇವರು ಇವರು ಯಾರೋ ನಮ್ಮ ಆತ್ಮೀಯರು.
ಹಲೋ
ಹಲೋ
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗೋಣ, ನಾವು ಅಕ್ಕಂಗೆ ವಿಶ್ ಮಾಡಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು
ಹಾ ಆಯ್ತು, ವಿಶ್ವ ಆಯ್ತು ಮಗ, ಮಗ ವಿಷ ವಿಷ ಐತೆ ಅಂತ ಅನ್ನು, ವಿಷ ಐತೆ ಅನ್ನು, ವಿಷ ಐತೆ,
ಮೊಬೈಲ್ ತಗೊಂಡೋಗು. ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ವಿಷ ಐತೆ ಅಂತ ನೋಡು. ಹೊಸ ವರ್ಷ ನಿಮ್ಮ ಮೈ ಮಾಡೈತೆ.
ಹಲೋ ಅಕ್ಕ, ಅಕ್ಕ ಅಕ್ಕ, ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಕ್ಕ.
ಹ್ಞೂ ಹೇಳು.
ನರಸಿಂಹಣ್ಣನ್ನ ತಿಪ್ಟು ರತ್ನಮ್ಮನ ಮನೆ ಕಳ್ಸ್ರಿ.
ಶುರು ಅದೇನ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ ನಾನು ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಣ್ಣ.
ಆಯ್ತು,
ಅಕ್ಕಂಗೆ ಕೊಡೋಣ, ಮಾತಾಡ್ತಿರೋ ಕಟ್ಟಾಗೋಯ್ತು
ನೀನ್ ನಮ್ಮ ಮನೆ ಬೆಂಕಿ ಕಟ್ ಮಾಡಿದ್ದೆ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು ಹನ್ನೆರಡು ಗಂಟೆಗೆ.
ಅಣ್ಣ. ವಿಶ್ ಹ್ಯಾಪಿ ನ್ಯೂ ಇಯರ್
ಏ ಎಷ್ಟು ಸಲ ಇವ್ರು ಹೇಳಿದ್ದು, ಯಾರು ನೀವು? ಎಷ್ಟು ಸಲ ಹೇಳ್ತೀರಿ?
ಅಣ್ಣ. ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ ಏನ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗ, ದೇವ್ರಿಗೆ ಯಾಕೆ ಹೋಲ್ಸ್ತೀರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದ್ಯಾ,
ಹಾ
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಹಾಂ ಇವ್ರನ್ನೆಲ್ಲ ಹೆಂಗನ ಮೇಂಟೈನ್ ಮಾಡ್ತೀನಿ ನೀನು?
ಹಾ ಹಾ ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ, ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಇಟ್ಕೊಂಡಿದ್ಯಾ?
ಫೋಟೋ ನಾನು ಯಾಕಣ್ಣ ಹೊಡಿಲಿ, ನೀನು ಹೊಡ್ಕೊಳ್ಳೋಣ.
ಓಯ್, ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು, ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನಿನ್ ನಿನ್ನ ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್. ಹ್ಮ್ ಹ್ಮ್
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತು ಅರ ಕಡೆ ಗೊಲ್ರಮ್ಮನ ಮನೆಗೆ ಹೋದಾಗ ಯಾರು ಇಲ್ದ ಮುಳ್ಳಿ
ಓ ರಮಣ್ಣ, ಕ್ಯಾ ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ ಮನೆಗೆ ಅವತ್ತು ಹೋಗಿದ್ದೀಗ ಪಂಚ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದು ಏಸ್ಗೆಲ್ಲ ತುಳು ಬಂದಂತಲ್ಲಣ್ಣ.
ಹ್ಮ್ ಓಯ್, ನನ್ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ? ನಾನು ನಾನು ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ಮ ಆಸ್ತಿ ಬರ್ಸ್ಕೊಂಡಿದ್ದೀನ?
ಅಣ್ಣ ನೀ
ನಮ್ ಕಟ್ಕೊಂಡು ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ಯಲ್ಲ ಅಣ್ಣ ನೀನು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಯಾಕಣ್ಣ ಮಾಡಿ ಮಾಡಿ ಸಾಕಾಯ್ತು, ಕತ್ಲೆಗೆ ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೆ ಅಣ್ಣ. ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ಆ ನನಗೆ ಒಂದೇ ಒಂದು ಹೆಲ್ಪ್ ಮಾಡ್ಬಿಡೋಣ ಸಾಕು, ನಿನ್ನ ಸಾಯತಕ ಮರೆಯಲ್ಲ.
ಹಾ, ಏನ್ ಹೇಳಿ?
ಏ ಗಾಡಿ ಪಂಚರ್ ಆಗ್ಬಿಡೈತೆ, ಏ ಗಮ್ ಬಾಟ್ಲು ಆಗೋಗ್ಬಿಡೈತೆ
ಹಾ ಹಾ
ಅಣ್ಣ, ಗಾಡಿ ಪಂಚರ್ ಆಗೋಗೈತೆ, ಪಂಚರ್ ಅಂಗಡಿ ಮುಂದೆ ನಿಲ್ಸಿದ್ದೀನಿ.
ಹಾ ಹಾ
ಆ ಇದು ಗಮ್ ಬಾಟ್ಲು ಆಗೋಗ್ಬಿಡೈತೆ, ಒಂದೇನು ಒಂಚೂರು ಗಮ್ ಬಾಟ್ಲು ಬೇಕಲ್ಲ ಅಣ್ಣ, ಇಲ್ಲಿ ನಿಲ್ಸಿದ್ದೀನಿ ಗಾಡಿ.
ಫೆವಿಕ್ವಿಕ್ ಫೆವಿಕ್ವಿಕ್ ಆಗುತ್ತಾ?
ಹ್ಞೂ ಫೆವಿಕ್ವಿಕ್ ಆಗುತ್ತೆ
ಎಲ್ಲಿದ್ರೆ?
ಅಣ್ಣ. ಇಲ್ಲ ಅಣ್ಣ, ರೈ ಇದು ರೈ ಪಂಚರ್ ಅಂಗಡಿ ತವ,
ಯಾವ ಇಲ್ಲಿ ಯಾವ ಊರಾಗೆ?
ಇಲ್ಲಿ ಚ ಚಾರ್ಮುಡಿ ಘಾಟಾಗೆ ರೈಲು ಪಂಚರ್ ಆಗೋಗ್ಬಿಟ್ಟಿತ್ತು
ಆ
ಅಣ್ಣ. ಇಲ್ಲಿ ಇದು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಅಲ್ಲಿ ಘಾಟ್ ಸೆಕ್ಷನ್ ಪಂಚರ್ ಆಗೋಗ್ಬಿಟ್ಟಿತ್ತು, ಅಲ್ಲಿ ಪಂಚರ್ ಅಂಗಡಿ ತಾವ ನಿಲ್ಸವ್ರೆ, ಟೈರ್ ಬಿಚ್ಚಿದೀವಿ ರೈಲಲ್ಲಿ
ಹಾ ಆ
ಅಣ್ಣ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೆ, ರೈಲ್ ಪಂಚರ್ ಆಗೋಯ್ತು, ವೀಲ್ ಬಿಚ್ಚಿದೀವಿ, ಪಂಚರ್ ಅಂಗಡಿಗೆ ತಗೊಂಬಂದಿದ್ದೀವಿ.
ಹಾ ಹಾ
ಈಗ ಪಂಚರ್ ಆಗ ಗಮ್ಮಿಲ್ಲ ಕಣಣ್ಣ, ಪಂಚರ್ ಹಾಕಕ್ಕೆ ಒಂಚೂರು ಗಮ್ ತಗೊಂಬರ್ತೀಯ
ಸ್ವಾಮಿ? ನಮ್ಮದು ಇದು ತುಮಕೂರು, ತುಮಕೂರು ಡಿಸ್ಟಿಕ್ಕು, ತುಮಕೂರು ತಾಲೂಕು, ತುಮಕೂರು ಗ್ರಾಮಾಂತರ ನಮ್ದು ಇಲ್ಲಿ. ಅದು ಆ ಕುಕ್ಕೆ ಸುಬ್ರಹ್ಮಣ್ಯ ಇರೋದು ಎಲ್ಲಿ? ನಾವು ತುಮಕೂರು, ಇಲ್ಲಿ ತುಮಕೂರು ತಾಲೂಕು ಸಿದ್ಧಗಂಗೆ ಮಠ, ಸಿದ್ಧಗಂಗೆ ಮಠ.
ಅಣ್ಣ? ಗ ರೈಲಾಗೆ ರೈಲಾಗೆ ಅಲ್ಲಿಗೆ ಹೋಗಿ ಸತ್ಯ, ಅಲ್ಲಿ ಘಾಟ್ ಸೆಕ್ಷನ್ಗೆ ಪಂಚರ್ ಆಯ್ತು, ವೀಲ್ ಬಿಚ್ಕೊಂಡು ಇಲ್ಲಿ ಬಿಜಿ ಪಡೆ ಸರ್ಕಲ್ ಮುನ್ನೂರ ಹತ್ರ ತಗೊಂಬಂದಿದ್ದೀವಿ ಪಂಚರ್ ಹಾಕ್ಸ್ಕೊಂಡು ಹೋಗಕ್ಕೆ.
ಹಾ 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 ಒಂದ್ ಸ್ವಲ್ಪ ತಡೀರಿ, ಮನೆ ಕಂಡಿದ್ದೆ ಅದು. ಏನ್ ಹೇಳಿ?
ಘಾಟ್ ಸೆಕ್ಷನ್ ಕುಕ್ಕೆ ಸುಬ್ರಹ್ಮಣ್ಯ ಘಾಟ್ ಸೆಕ್ಷನ್ಗೆ ಪಂಚರ್ ಆಗಿತ್ತು
ಹಾ
ರೈಲಲ್ಲಿ, ರೈಲ್ದು ಪ ಟೈರು,
ಹಾ
ಆ ಟೈರೆಲ್ಲ ವೀಕ್ ಇದು ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು.
ಹಾ
ಈಗ ಅದನ್ನೇ ಉಚ್ಚಿ ಹೆಂಗೋ ಒಂದು ಹಾಕ್ತಿದ್ದೀನಿ, ಅವನ ಹತ್ರ ಟ್ಯೂಬ್ ಎಲ್ಲ ಐತೆ, ಕತ್ರಿಯಲ್ಲಿ ಕಟ್ ಮಾಡವನೆ. ಈ ಗಮ್ಮಿಲ್ಲ ಗಮ್ಮಿಲ್ಲ, ಅದಕ್ಕೆ ಒಂಚೂರು ಫೆವಿಕ್ವಿಕ್ಕು ಏನೋ ಇದ್ರೆ ತಾಮನ್ ಕೊಟ್ರೆ ಹಂಗೆ ಪಂಚರ್ ಹಾಕ್ಸ್ಕೊಂಡು ತಿರ್ಗಾ ಅಲ್ಲಿ ಘಾಟ್ ಸೆಕ್ಷನ್ ತಗೊಂಡೋಗಿ ಫಿಟ್ ಮಾಡ್ಕೊಂಡ್ಬಿಡ್ತೀವಿ.
ಹಾ ಇದು ಮಾರುತಿ ಮಾರುತಿ ಟಾಕೀಸ್ ನೋಡಿದ್ರಾ?
ಹ್ಞೂ
ಮಾರುತಿ ಟಾಕೀಸ್ ಹಿಂಭಾಗ ಗಣೇಶನ್ ಗಣೇ ಗಣೇಶನ್ ಪೆಂಡೋಲ್ ಹಿಂಭಾಗ, ಮಾರುತಿ ಟಾಕೀಸ್ ಹಿಂಭಾಗ ಗಣೇಶನ್ ಪೆಂಡೋಲ್ ಹಿಂಭಾಗ ಅಲ್ಲಿ ಪಂಚರ್ ಅಂಗಡಿ ಐತಿ ನೋಡ್ರಿ, ಅಲ್ಲಿ ಹಾಕ್ತೀರಿ ಅಲ್ಲಿ.
ನಾವು ಅಲ್ಲೇ ಹಾಕ್ಸಿರೋದು.
ಹಾ
ಈಗ ಅಲ್ಲಿ ಗಮ್ ಆಗೋಗ್ಬಿಡತ್ ಕಣಣ್ಣ ನಮ್ಮ ಹತ್ರ,
ಖಂಡಿತ ಸ್ವಾಮಿ, ಬೆಳಗ್ಗೆ ಟೈಮ್ ಆಯ್ತು ಬರುವೆ ನಾನು, ಈಗ ಬರೋಕ್ಕಾಗಲ್ಲ. ಈ ಚಿಲ್ಲರೆ ಅಂಗಡಿಗಳಿಗೆಲ್ಲ ಸಿಗ್ತದೆ ನೋಡ್ರಿ ಗಮ್ಮು, ಬೇಕಾದ್ರೆ ಕೇಳಿದ್ರೆ ಕೊಡ್ತಾರೆ. ಅದು ಅದೇ ಬೀಡಿ ಬೆಂಕಿ ಪಟ್ಟಣ ವ್ಯಾಪಾರ ಮಾಡ್ತಾರಲ್ಲ, ಅಲ್ಲೆಲ್ಲ ಸಿಗುತ್ತೆ ಗಮ್ಮು.
ಅಲ್ಲಿ ಸಿಗುತ್ತೆ ಗಮ್ಮು
ಎಲ್ಲ ಯಾವ ಅಂಗಡಿ ಕೇಳಿದ್ರು ಫೆವಿಕ್ವಿಕ್ ಕೊಡ್ರಿ ಅಂತಂದ್ರೆ ಕೊಡ್ತಾರೆ.
ಅಣ್ಣ. ಅಲ್ಲಿ ರೈಲಾಗೆ ದೇವಸ್ಥಾನಕ್ಕೆ ಹೋಗಿ ಜನಗಳು ಮಂಗ್ಳೂರ್ಗೆ ಹೋಗೋರು ದೇವಸ್ಥಾನಕ್ಕೆ ಹೋಗೋರು ಘಾಟ್ ಸೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಕತ್ಲೆ, ರೈಲ್ ಪಂಚರ್ ಆಗೋ ರೈಲ್ ಪಂಚರ್ ಆಗೋಗ್ಬಿಡೈತೆ.
ಆ
ರೈಲ್ ಪಂಚರ್ ಆಗೋಗ್ಬಿಡೈತೆ.
ರೈಲು
ಹ್ಞೂ
ರೈಲ್ ಪಂಚರ್ ಆಯ್ತಾ?
ಈ ಅಣ್ಣ ಏನು ಹಿಂಗೆ ಅಣ್ಣ?
ಏಯ್ ನಿಮ್ಮ ತುಳಿ.
ಅವಾಗ್ಲಿಂದ ಏನು ನಾವು ಕುಕ್ಕೆ ಸುಬ್ ಹಲೋ ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್
ಹಲೋ ಓಯ್, ಮಾತಾಡಿ ಮಾತಾಡಿ ಹದಿನೈದು ಮಾತ್ರ ನುಂಗಂಗಾತಲ್ಲ ದಿನ. ಇವ್ ತಾಯಿನ ಹಾಕ್ಯ ಇವ್ರ ಅಮ್ಮರು ಯಾವ ಸೂಳೆ ಮಗ್ ಕೊಟ್ಟ ಇವ್ರಿಗೆ ನಂಬರ?
ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದು.
ಓಯ್ ಹುಚ್ಚಾಡಿದ್ದೆ, ರೈಲ್ ಪಂಚರ್ ಆಗ್ತದ ನೀವು
ಆ
ಆಲ್ಟು ಕುಡೀರಿ ನಿಮ್ಮ ಅಮ್ಮನ್ನಾಗಿ ನಮ್ಗೆ ತಲೆ ತಿಂದು ನಮ್ಮನ್ನ ತಲೆನೋವು ಬರಂಗ್ ಮಾಡ್ತೀರಾ. ಟ್ರೈನ್ ಎಲ್ಲ ಪಂಚರ್ ಆಯ್ತು ನೋಡಿ, ನಾನು ಆಗ್ಲಿಂದ ಇದೇನಪ್ಪ ಅಂತ ಅಂತೀನಿ. ಟ್ರೈನ್ ಪಂಚರ್ ಆಗ್ತದಾ? ಕಬ್ಬಣದ ಆಡುವ ಕಬ್ಬಣ ಟೈರ್ ಅಲ್ವಾ?
ಅಣ್ಣ
ಆ
ಅಣ್ಣ ನಾವು ಸಕಲೇಶ್ಪುರದಿಂದ ಮುಂದಕ್ಕೆ ಹೋದ ಘಾಟ್ ಸೆಕ್ಷನ್ ಪಂಚರ್ ಆಗೋಗೈತೆ.
ಓಯ್
ಟೈರ್ ಬಿಚ್ಕೊಂಡು ಬೀಚಿಪಾಳ್ಯ ಸರ್ಕಲಿಗೆ ತಗೊಂಬಂದಿದ್ದೀವಿ.
ಇವ್ರ ಚೂರು ತುನ್ನೇಕ ನೋಡಿ ಬಂದು ಪಂಚರ್ ಹಾಕಿ ಕೊಡ್ತಾರೆ, ಇದಕ್ಕೆ ಫೋನ್ ಮಾಡಿ.
ಯಾದಕ್ಕೆ
ಆ ಇದು ಒಂದು ಒಂದು ಸೊನ್ನೆ ಸೊನ್ನೆ ಎಂಟಕ್ಕೆ ಫೋನ್ ಮಾಡಿ, ಅವರೇ ಬಂದು ಹಾಕಿ ಕೊಟ್ಟು ಹೋಗ್ತಾರೆ.
ಪಂಚರ್ ಹಾಕೋದ ಅಣ್ಣ? ಗಮ್ ಸಿಕ್ತಾ? ಹಾಂ ಫಿಟ್ ಮಾಡೋಣ ಫಿಟ್ ಮಾಡೋಣ ಅಣ್ಣ, ಬಿಡೋಣ. ಗಮ್ ಸಿಕ್ತು, ಗುಬ್ಬಿಗೇಟಾಗ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಇವಾಗ ಹಂಗೆ ಫಿಟ್ ಮಾಡಿ ಹಂಗೆ ಸಕಲೇಶ್ಪುರಕ್ಕೆ ಹೋಗಿ ಈಗ ಒಂದು ಐದು ನಿಮಿಷ ಹೊರಟೋಗ್ಬಿಡ್ತೀವಿ.
ಹಾ ಹಾ ಐದು ನಿಮಿಷ ಸಕಲೇಶ್ಪುರಕ್ಕೆ ಟ್ರೈನು ಟ್ರೈನ್ ಟೈರ್ ತಗೊಂಬಂದಿದ್ರ
ಹಾಂ ಇಲ್ಲಿ ಗುಬ್ಬಿಗೇಟಾಗ ತಗೊಂಬಂದು ಹಾಕ್ಸ್ಕೊಂಡು ಪಂಚರು.
ಇವರು ಅಂಟು ಅಲ್ಲ, ಈ ಸಕಲೇಶ್ಪುರದಿಂದ ಈಗ ಬಂದು ಇದು ಬಿಜ್ಪಳ್ಳಿ ಸರ್ಕಲ್ ಆಗಿ ಹಾಕ್ಸ್ಕೊಂಡ್ರ ಪಂಚರ?
ಹ್ಞೂ ಪಂಚರ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಈಗ ಟೈರ್ ತಗೊಂಡು ಹೋಗ್ತಾ ಇದೀವಿ.
ಹಾ
ಇನ್ನೇನು ಹಾಕ್ಸ್ಕೊಂಡ್ಬಿಡ್ತೀವಿ ಬಿಡೋಣ, ಇನ್ನೇನು ತೊಂದರೆ ತೊಂದರೆ ಏನಿಲ್ಲ.
ಹಾ ಅದಕ್ಕೆ ನಾನೇ ನನ್ಗೆ ಯಾಕೆ ಫೋನ್ ಮಾಡ್ರಿ?
ಹಾಂ ಈಗ ಗಮ್ ಬೇಕಿತ್ತಲ್ಲ ಅಣ್ಣ, ಗಮ್ ಸಿಕ್ತು. ಆಮೇಲೆ ಇಲ್ಲೇ ಒಂದು ಚೂರೇ ಚೂರು ಇತ್ತು
ಹಾ ಗಮ್ಮಗೆ ಅದೇ ರೈಲ್ ಚಕ್ರದ ಪಂಚರ ಹತ್ರ ಇವರು ಮತ್ತು
ಅಣ್ಣ.
ಆ
ಅಣ್ಣ ಗಮ್ಮು ಸಿಕ್ತು,
ಹಾ
ಹೊಸ ಟೈರ್ ಕಣ ಅದು, ನಮ್ಮ ಪಂಚರ್ ಆಗೋಗ್ಬಿಡೈತೆ. ಥೋ,
ನಮ್ಮ ಟ್ರೈನ್ ರೈಲ್ ಟ್ರೈನು ಹೊಸ ಟೈರಾ?
ಹೊಸ ಟೈರು ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು, ಟೈರ್ ಚೆನ್ನಾಗಿತ್ತು
ಅಮ್ಮ ನಾಡಲ್ಲೇ ಮಗ, ಲಾಸ್ಟಿಗೆ ನನಗೆ ಇಂಜೆಕ್ಷನ್ ಕೊಡ್ದಂಗೆ ಹುಚ್ಚಿ ಹಿಡಿತೈತೆ ನನಗೆ ಗ್ಯಾಪ್ ಇಟ್ಕ.
ಅಣ್ಣ. ಹೊಸ ಟೈರು ಟ್ಯೂಬ್ ಹಳೇದಿತ್ತು. ನೋಡಿದ್ರೆ ಸಕಲೇಶ್ಪುರದ ಹೋಗ್ತೀವಿ, ಯಾಕೋ ಹಿಂಗೆ ಹಿಂಗೆ ಆಗ್ತೈತೆ ನೋಡಿದ್ರೆ, ಅವಾಗ ನೋಡಿದ್ರೆ ನಿಲ್ಸ್ಬಿಟ್ಟು ಟ್ರೈನ್ ನಿಲ್ಸ್ಬಿಟ್ಟು ನೋಡ್ರೆ ಪಂಚರ್ ಆಗಿತ್ತು. ಆವಾಗ ಪಂಚ್
ಹ್ಞೂ ಅದಕ್ಕೆ ನಾ ಅದಕ್ಕೆ ನೀವು ಹುಚ್ಚಾಸ್ಪತ್ರೆಗೆ ಹೋಗ್ಬೇಕಾಯ್ತು, ನನಗೆ ಫೋನ್ ಮಾಡಿದ್ರಿ?
ಅಣ್ಣ ಅವಾಗ ಟೈರ್ ಬಿಚ್ಕೊಂಡು ಹಂಗೆ ಸ ರೈಲ್ವೆ ಹಳಿ ಮೇಲೆ ನಡ್ಕೊಂಬಂದು ಐದು ನಿಮಿಷಕ್ಕೆ ಬಂದ್ಬಿಡೋ ಸಕಲೇಶ್ಪುರದಿಂದ. ಅಲ್ಲಿ ತುಮಕೂರಿಗೆ ಬಂದು ಗುಬ್ಬಿಗೇಟಗೆ ಪಂಚರ್ ಹಾಕ್ಸ್ಕೊಂಡು ಈಗ ತಿರ್ಗಾ ರೈಲ್ ಹಳಿ ಮೇಲೆ ನಡ್ಕೊಂಡು ಹೋಗ್ಬಿಡ್ತೀವಿ. ಐದು ನಿಮಿಷಕ್ಕೆ ಹೊರಟೋಗ್ತೀವಿ ಸಕಲೇಶ್ಪುರಕ್ಕೆ. ಅಲ್ಲೋಗಿ ಫಿಟ್ ಮಾಡ್ಕೊಂಡು ಹಂಗೆ ಹೊರಟೋಗ್ಬಿಡ್ತೀವಿ.
ಐದು ನಿಮಿಷ. ಹಾಂ ನೀವು ಮುಂದೆ ನೀವು ಐದು ನಿಮಿಷಕ್ಕೆ ಹೊರಟೋಗ್ಬಿಡ್ತೀರಾ?
ಹ್ಞೂ ಗುಬ್ಬಿಗೇಟಿಂದ ಐದೇ ನಿಮಿಷ ಅಣ್ಣ, ಐದು ನಿಮಿಷನೂ ಆಗಲ್ಲ ಜೋರಾಗಿ ಹೋದ್ರೆ
ಏನು ಮಾಡೋಣ ತಾಯಿನ ಹಾಕ್ಯ ಯಾ ನನ್ನ ಮಕ್ಳು ನಂಬರ್ ಕೊಡ್ತಾರೆ ಇಂಥ ತಿಕ್ಕಲ್ ನನ್ನ ಮಕ್ಳಿಗೆಲ್ಲ. ಹ್ಞೂ
ಅಣ್ಣ.
ಈಗ ಶಿವ ಅಂತ ಎದ್ನಲ್ಲ ಒಂಚೂರು ಪ್ರಸಾದ ಕೈ ಕರ ಅಂತ ಒಂದು ತಾಯಿನ ಹಾಕಿ ಯಾವ್ಯಾವ.
ಅಣ್ಣ ಈ ರೈ ಹಾಂ ರೈಲೆ ಹಳಿ ಮೇಲೆ ಅಣ್ಣ, ಆ ಕಡೆ ಹಳಿ ಮೇಲೆ ನೀನು ಬಾ, ಈ ಕಡೆ ಹಳಿ ಮೇಲೆ ನಾನು ಬರೋ, ಜಲ್ದಿ ಹೋಗ್ಬಿಡ, ನಡೀರಿ ನಡೀರಿ ಹಂಗೆ. ಆಹಾ.
ಅಯ್ಯೋ ತಾಯಿನ ಹಾಕಿ ಊಟನೂ ಬೇಡ ಏನು ಬೇಡ, ಕೊಡು ಮನೆಗೆ ಅಂತೀನಿ. ನಮ್ಮ ಸ್ವಿಚ್ ಆಫ್ ಮಾಡ್ಬಿಡು.
ಅಣ್ಣ
ಅವ್ನ್ ತಾಯಿನ ಹಾಕ್ಯ ಮನ ಹಾಕ್ಯ.
ಅಣ್ಣ ಅಣ್ಣ
ಏಯ್ ನಮ್ಮ ನಿನ್ ಊಸಿಗೆ ನಾನು ತುಣ್ಣಕ ನೀನ್ ನಮ್ಮ ನೀನ್ ತಿಕ್ಕ ಹ್ಮ್
ಅಣ್ಣ ಹಳಿ ಮೇಳ ಬಂದ್ಬಿಡ್ತು ಬಿಡೋಣ, ರೈಲ್ ಸಿಕ್ತು ಬಿಡೋಣ, ರೈಲ್ ಸಿಕ್ತು ಪಂಚರ್.
ಯಾ
ಅಣ್ಣ ನೆಟ್ರು ಬೆಲ್ಟ್ ಬಿಚ್ಚ್ರಿ. ಹಾಂ ಹಾಂ ಫಿಟ್ ಮಾಡ್ಬಿಟ್ರು ಫಿಟ್ ಮಾಡ್ಬಿಟ್ರು. ಹಾಂ ರೈಲ್ ಸ್ಟಾರ್ಟ್ ಆಯ್ತು.
ಹಾ
ರೈಲ್ ಸ್ಟಾರ್ಟ್ ಆಯ್ತು.
ನಾಯಿ ಬರೋದಂಗ್ ಬರುತ್ತೆ ಎಲ್ಲ ಗೂಬೆ ನನ್ನ ಮಗನೇ. ಹ್ಮ್
ರೈಲ್
ಅಯ್ಯೋ ಅಯ್ಯೋ ಅಮ್ಮ ಇವನೇ ಅಂತ ನನ್ನ ಮಗ ಅಮ್ಮನ್ ಮಾತ್ರೆ ನುಂಗಂಗ್ ಮಾಡಿನಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವ ನಮ್ಮ ಮೊದಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲ.
ಅದಕ್ಕೆ ಇವಾಗ ಬಿದ್ದೋಗಣ.
ಲೇ ನೀನ್ ಬಿದ್ದೋಗ್ದೆ ಇನ್ನೇನು ಲೇ. ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ಫ್ಯಾನ್ ತಿರ್ಗಲ್ಲ, ಅದಕ್ಕೆ ಫ್ಯಾನ್ ತಿರ್ಗಲ್ಲ, ನಾವೇ ಮಾಡ್ಬೇಕು.
ಲೇ ಒಂದ್ ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೇ.
ನನಗೇನು ತಲೆಗೆ ರೇಟ್ ಅದೇ ನಾನು
ಲೇ ನರಸಿಂಹ ನರಸಿಂಹ ಲೇ ಏನ್ ಹಂಗ್ ಹುಡುಕ್ತಿದ್ಯಾ?
ಮಾತ್ರೆ
ಏನ್ ಮಾತ್ರೇನೋ?
ತಲೆನೋವು
ಯಾರಿಗೋ?
ಹೇಳ್ತಿದ್ದೆ.
ಆ ಯಾರಿಗೋ ತಲೆನೋವು?
ನಮ್ಗೇನ
ಯಾವ್ದೋ ಅಜ್ಜಿನ ಕೆಣಕಿದ್ಯಾ, ಅಜ್ಜಿ ಮಕ್ಕುಗ್ದಿರ್ಬೇಕು.
ಹಾ ಕಣಕಿದ್ದೀವ.
ಹ್ಮ್
ಹಾ ಹ್ಮ್ ಆಯ್ತು.
ನರಸಿಂಹ
ಏನು ಹ್ಮ್
ನರಸಿಂಹ
ತಾಯಿನ ಅಕ್ಕ್ಯ ಏನ್ ಕರ್ಮನಪ್ಪ ನಮ್ಮನ್ನ ಅಕ್ಕೆ ಅವನ್ಯಾರ ಮರಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗೆ.
ಮಳೆನಾ?
ಹ್ಮ್
ಇಲ್ಲೆಲ್ಲ ಅಲ್ಲೇ ಏಳು ಮನೆ ಬಿದ್ದೋಗ್ಯವೆ. ಹ್ಮ್
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ ಕಕ್ಕಿರೋದ್ರ ಮೇಲೆ ಮನೆ ಕಂಡಿದಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತಗೊಂಡು ಬಂದೈತಿ ಮಳೆ. ನಿಮ್ಮ
ಏನೋ ಉಸ್ರು ಹಂಗಾಡ್ತಿದೀಯಾ
ಅಯ್ಯೋ ಹೋಗಪ್ಪ.
ನರಸಿಂಹ?
ನರಸಿಂಹ ನರಸಿಂಹ
ನಮ್ಮನ್ನ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ
ಹಾ
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂತದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಕ್ಕೊಂಡಿದ್ಯಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಬಿಡು.
ಹಾ ಹ್ಮ್
ಅಂಗಲ ಕರಿದಾರೆ ಇಂಗಲ ಕರಿಲಾರೆ ಇಂಗಲ ಕರಿಲಾರೆ.
ಹ್ಮ್ ಅವ್ರು ತುಲ್ಲಿನ ಕರೆಲ್ಲ ನಿಮ್ಮ ತುಲ್ಲಿನ ನಾನ್ ಹೆಂಗನ ತಿರ್ಗಾಡ್ತಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಒಂದನೇ ಬರಲ್ಲ ಈಚೆ.
ಆ ತಿಕ್ ಏ ತಿಕ್ ಬೆ ತಿಕ್ದೊಳಗ್ ಬೆಟ್ಟಿಕ್ಕಳು.
ಒಂದನೇ ಬರ್ತಾ ಇಲ್ಲ ನೋಡು, ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ಕಂತಲ್ಲ ಈಗಲೇ ಉಸಿರಾಡಕ್ಕಾಗಲ್ಲ, ಹಂಗ ತಿಳ್ಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆಗೆ.
ಮತ್ತೆ ತಿಕ್ದೊಳಗ್ ಕೈ ಇಕ್ಕೋ.
ತಾಯಿನ
ನರಸಿಂಹ ನರಸಿಂಹ ನರಸಿಂಹ,
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನನ್ನ ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್
ಅಲ್ವಾ? ಏನ್ ಅಷ್ಟ್ ಜೋರಾಗಿ ಉಯ್ತಿದ್ಯಾ?
ಸೊ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ದೆ ನನ್ನ ಮಗ ಇಷ್ಟೊತ್ತಾಗ ಹತ್ತೂವರೆ ಆಯ್ತು ಅಂದ್ರೆ ಯಾರ್ದ ಮನೆಗ ಮೆಲ್ಲಗ್ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯೇನೋ?
ಒಂದನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ, ಜೋರಾಗಿ ಮಾತಾಡ್ಬೇಡ, ಮೆಲ್ಲಗ್ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು.
ಅಂದ್ರೆ ಎಲ್ಲ.
ಏ ನಿಮ್ ಅಗಳಲ್ಲಿ ನಿಮ್ ವಾಚನ್ ಯಾರೋ ಹಿಡ್ಕೊಂಡು ಹೋಗ್ತಾರ ನೋಡ್ಲಾ. ಲೇ ನರಸಿಂಹ, ಈಚೆಗ್ ಬಾ, ಈಚೆಗ್ ಬಾ. ನರಸಿಂಹ
ಅಯ್ಯೋ
ನರಸಿಂಹ ನರಸಿಂಹ
ಅಮ್ಮಮ್ಮ
ನರಸಿಂಹ
ಅಮ್ಮಮ್ಮಮ್ಮ ನೀ ಮಾತ್ರ ನುಂಗಿ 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 ಅದ ಉಷ್ಣತೆ.
ನರಸಿಂಹ, ನಿಮ್ ವಾತನ್ನ ಹಿಡ್ಕೊಂಡು ಹೋಗ್ತಾರ ನೋಡ ಯಾರು.
ಓ ನಿಲ್ಕೊಂಡು ಹೋದ್ರ ಅಲ್ಲೇ ಕೈ ಕಾಲು ಬಿದ್ದು ಹೋಗ್ತೈತೆ ನಮ್ಮ ಮನೆ ದೇವ್ರದ್ದು ಅದು.
ಓ, ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವ್ನು ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ, ಬರೀ ನೂರೈವತ್ತು ಸಲ ಅದನ್ನೇ ಹೇಳ್ತಾರೆ.
ಹಾ,
ನಮ್ಮನ್ ಲಾಸ್ಟಿಗೆ ನನ್ನ ಟ್ಯಾಪಿ ಟ್ಯಾಪನ್ನು ಕಲ್ತಿ ಮಾತಿಗೆ ಬರಕ್ ಮಾಡ್ತಾನೆ ಇವಾಗ ಇವನು. ಅವನು ಯಾವ ಕೊಡ್ತಾನ ನನ್ನ ಮಗ.
ಲೇ, ನಿನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನ್ ಹಿಡ್ಕೊಂಡ್ರೆ ನಿಂಗೇನು ಬಿದ್ದೋಗಿಲ್ಲ.
ಹೋಗ್ತದೆ ನಿಮ್ಮ ಯಾಕೆ ನಿನ್ಗೇನ್ ನಿನ್ನ ನಿನ್ನೇನು ಆಸ್ತಿ ಬರ್ಸ್ಕೊಂಡಿದ್ದೀನಿ ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ?
ಅದಕ್ಕೆ ಹೇಳು, ಅದಕ್ಕೆ
ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪಾಕೆಟ್ ಫ್ರೀ ಕೊಡ್ತೀಯ ನಂಗೆ.
ಚರಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಕ್ಕೆ ನಾನು ಎಲ್ಲಾರು ನಿನ್ ನಿನ್ ಬಂಡವಾಳ ಫುಲ್ ಎಲ್ಲಾರು ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ್ರೆ ಅದಕ್ಕೆ ನಾನೇ ನಮ್ಮ ಉಸಿರಾಡ್ಬಿಡಲ್ವಲ್ಲ ಅವನ್ ತಾಯಿನ
ಯಾರ ಮನೆಗೆ ಹೋಗಿದ್ದಿ ಹಿಂಗೆ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗೆ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡ್ತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ ಅಕ್ಕನ ಕೈಲಿ.
ಹ್ಮ್ ತಾಯಿನ ಯಾರ ಮನೆ ಹಾಳು ಮಾಡಿದ್ದೆ ನಾನು? ಈಗ ಬಡ್ಕೊಂಡಿದ್ದೆ ಅಂತಾನೆ ಅಲ್ಲ ಮಗ, ಇವನ್ ಯಾರು ಕುಡಿದ್ಬಿಟ್ಟು
ಆಫ್ ಮಾಡು.
ಆಫ್ ಮಾಡು.
ಕಟ್ ಮಾಡು.
ಹಲೋ ಅಕ್ಕ, ನರಸಿಂಹಣ್ಣ,
ಎಂಥ ಕುಡ್ಕ ನನ್ನ ಮಗ, ಅನಿಷ್ಟ್ ಕುಡ್ಕ, ಅನಿಷ್ಟ್ ಕುಡ್ಕ ಇಕ್ಕು.
ನರಸಿಂಹ,
ಇವ್ನು ನಮ್ಮ ಮೂರ್ ಬಾತ್ರಿ ನುಂಗಂಗ್ ಮಾಡಿದಲ್ಲ ಇವನ್ ತಾಯಿನ ಯಾಕೆ ಈಗ
ಏಯ್, ಅವ ಅಕ್ಕ ಮನೆ ಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು ವಿಶಾಲ ಅಕ್ಕನ ಕಾಲು ಒತ್ತು,
ಹಾ
ಒತ್
ಇವನೆಂತ ನನ್ನ ಮಗ ಇಷ್ಟ ಆದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಯಾತ್ ಜ್ಞಾನ ಇಲ್ದಂಗ್ ಬತ್ಕೊಂತಾರೆ. ಇವನೆನ್ನ ಕುಡ್ದು ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನ್ಗೆ?
ಏಯ್, ಒತ್ತ ಕಾಲು ಅನ್ನ ಪಾ ಆ ಶಕುನಿ.
ಎಲ್ಲ ಮೈನಾಗ ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕೊಳ ಅಣ್ಣ, ಇವ್ನ್ ಮನಗಾಣ್ಣಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ ಹಾ ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಕೂ ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಕ್ ತಿಕ್ಲ ಕುಡ್ ಕುಡುಕ್ ತಿಕ್ಲ.
ನರಸಿಂಹ ನರಸಿಂಹಣ್ಣ, ನರ್
ಏ ಬಿಡ, ಮಾಡು.
ಓ ನಾಟಕ ಮಾನಸ್ತಾನೆ
ನರಸಿಂಹಣ್ಣ, ನರ್ಸ್ ಲಕ್ಷ್ಮಿ ಬಂದಳು ಈಚೆಗೆ ಬಾರೋ, ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಆ ಆ ಅಯ್ಯೋ ತಾಯಿನ.